ಅಮ್ಮ, ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ಜಾತಿ ಗಣತಿ ನಡೀತಾ ಇದೆ.
ಯಾರಿದ್ದೀರಾ? ಹೋಗಿ ಒಂದು ಅಡುಗೆ ಮನೆ.
ನಮ್ಮ ಬ್ಯಾಟರಾಯನಪುರ ವಿಧಾನಸಭಾ ಮಡಿವಾಳರ ಸಮುದಾಯ ಬಂಧುಗಳಿಂದ, ಯಪ್ಪ ಎಲ್ಲಿ ಬಂತು ಅಂದ್ಕೊಂಡೆ. ಆ, ಮಳೆ ಬೇರೆ ಬರ್ತಾ ಇದೆ ನೋಡಿ. ಆದ್ರೂ ನಮ್ಮ ಬ್ಯಾಟರಾಯನಪುರ ಟೀಮ್ ಏನಿದೆ, ಮುರುಗೇಶ್ ಅಣ್ಣ ಆಗಿರ್ಬೋದು, ಅಂಜು ಅಣ್ಣವ್ರಾಗಿರ್ಬೋದು, ನೋಡಿ ಮಳೆ ಬರ್ತಾನೆ ಇದೆ. ಆ, ಮುರುಗೇಶ್ ಅಣ್ಣವರಾಗಿರ್ಬೋದು, ಅಂಜು ಅಣ್ಣವರಾಗಿರ್ಬೋದು, ಅವರು ಸಹ ನಮ್ಮ ಸಮುದಾಯದ ಮನೆಗಳನ್ನ ಗುರುತುಪಡಿಸಿ ಈ ಕಡೆ ಭಾಗ ಅವ್ರಿಗೆ ಆ, ಅವ್ರಿಗೊಂದು ಮನವರಿಕೆ ಮಾಡ್ತಾ ಇದ್ದಾರೆ, ಯಾವ ಥರ ತಿಳಿಸ್ಬೇಕು ಅಂತ, ಅಂದರೆ ಯಾವ ಥರ ಹೇಳಬೇಕು, ಅವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಅದನ್ನೆಲ್ಲ ತಿಳಿಸ್ಕೊಡ್ತಾ ಇದ್ದಾರೆ. ಭಾಳ ಖುಷಿ ಆಗ್ತಾ ಇದೆ. ಅಂಜು ಅಣ್ಣ, ಮುರುಗೇಶ್ ಅಣ್ಣ, ಈ ನೈಟಲ್ಲಿ ಮಳೆ ಬೇರೆ ಬರ್ತಾ ಇದೆ.
ಅಮ್ಮ, ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ಜಾತಿ ಗಣತಿ ನಡೀತಾ ಇದೆ. ಪ್ರತಿ ಮನೆ ಮನೆಗೆ ಬರ್ತಾರೆ ಅಧಿಕಾರಿಗಳು, ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ನಾವೆಲ್ಲ ಮಡಿವಾಳರು ಎಲ್ಲ. ನಾವು ಈಗ ನಮ್ಮ ಜಾತಿ ಏನಿದೆ ಮಡಿವಾಳ ಅಂತ, ನಾವು ಮಡಿವಾಳ ಅಂತಲೇ ಬರ್ಸ್ಬೇಕು ಅವ್ರಿಗೆ. ನಮ್ದು ಯಾವುದೇ ಉಪಜಾತಿ ಏನೇ ಇರಲಿ, ಅದು ಬಿಟ್ಟು ನಾವೆಲ್ಲ ಒಗ್ಗಟ್ಟಾಗಬೇಕಾದ್ರೆ ಮಡಿವಾಳ ಅಂತಲೇ ಬರ್ಸ್ಬೇಕು. ಹಾಂ, ಅದರಿಂದ ನಿಮ್ಮ ಮನೇಲಿರೋರು ಎಲ್ಲರಿಗೂ ಹೇಳಿ. ಆಮೇಲೆ ಅವ್ರು ಬರೋ ಟೈಮಲ್ಲಿ ನಮ್ದು ಆಧಾರ್ ಕಾರ್ಡು ಮತ್ತು election card, voter I D card ಅಲ್ಲಿ ಮಡಗಿರಿ. ಅವ್ರು ಏನು ಕ್ವಶನ್ ಕೇಳ್ತಾರೋ ಅದಕ್ಕೆಲ್ಲ ಉತ್ತರ ಕೊಡಿ. ನಿಮ್ಮಲ್ಲಿ ವರಮಾನ ಎಷ್ಟು, ನಾವು ಏನು ಕೆಲಸ ಮಾಡ್ತೀರಿ ಅದೆಲ್ಲ ಹೇಳಿ. ಕೊನೆಗೆ ಏನೇ ಹೇಳಿದ್ರು ನಮ್ದು ಏನು ಜಾತಿ ಇದೆ ಅದನ್ನು ನಾವು ಮಡಿವಾಳ ಅಂತ ಬರ್ಸ್ಬೇಕು. ಮಡಿವಾಳ ಬರ್ಸೋದ್ರಿಂದ ನಮ್ಮ ಜನಸಂಖ್ಯೆ ಗೊತ್ತಾಗುತ್ತೆ, ನಾವು ರಾಜ್ಯದಲ್ಲಿ ಎಷ್ಟು ಜನ ಇದ್ದೀರಿ ಅಂತ. ಮತ್ತು ನಮಗೆ ಏನು ಸವಲತ್ತು ಬರುತ್ತಾ ಗೌರ್ಮೆಂಟ್ ಕಡೆಯಿಂದ, ಸರ್ಕಾರದ ಕಡೆಯಿಂದ ಅದು ಸಿಗುತ್ತೆ. ಆ ಸಿಗೋ ದೃಷ್ಟಿಯಿಂದ ನಾವೆಲ್ಲ ಒಟ್ಟಾಗಿ ಇಡೀ ರಾಜ್ಯದಲ್ಲಿ ನಾವೆಲ್ಲ ಒಟ್ಟಾಗಿ ಮಡಿವಾಳರಲ್ಲಿ ಸುಮಾರು ಸಬ್ ಕ್ಯಾಸ್ಟ್ಗಳಿದೆ, ಉಪಜಾತಿಗಳಿದೆ. ಅಲ್ಲಿ ಉಪಜಾತಿ ಇದ್ರೂ ನಾವೆಲ್ಲ ಮಡಿವಾಳ್ರೆ. ಅದರಿಂದ ದಯವಿಟ್ಟು ನೀವು ಅವ್ರು ಬಂದಾಗ ನಮ್ಮ ಮನೇಲಿ ಯಾರ್ಯಾರಿದ್ದಾರೋ ಅವ್ರ ಹೆಸರೆಲ್ಲ ಬರ್ಸಿ, ಬರ್ಸ್ಬಿಟ್ಟು ಅವ್ರ ಜಾತಿ ಕೇಳ್ತಾರೆ. ನಮ್ಮ ಜಾತಿ ಇದ್ದು ನಾವು ಮಡಿವಾಳರು, ಹಿಂದೂ ಮಡಿವಾಳ ಅದಂತ ಹೇಳಿ. ಹಾಂ, ಅದರಿಂದ ಮುಂದಿನ ಮಕ್ಕಳಿಗೆ ಭವಿಷ್ಯ ತುಂಬ ಚೆನ್ನಾಗಿರುತ್ತೆ. ಹಾಂ, ಸರಿ, ಆಯ್ತು.
ಇದುವರೆಗೂ ಮಡಿವಾಳರು ಎಷ್ಟು ಜನ ಇದ್ದಾರೆ ಅಂತ ಇದುವರೆಗೂ ಗೊತ್ತಿಲ್ಲ. ಬರೀ ಆರು ಲಕ್ಷ ಆರು ಲಕ್ಷ ಅಂತ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಈಗ ಈ ಜಾತಿ ಗಣತಿಲಿ ಎಷ್ಟು ಜನ ಅಂತ ಅಟ್ಲೀಸ್ಟ್ ಈಗ ಎಲ್ಲ ಮನೇಲೂ ಕೆಲವ್ರು ಹೇಳ್ಕೊಳಲ್ಲ, ಕೆಲವ್ರು ಹೇಳ್ಕೊಂತಾರೆ. ಯಾರು ಹಿಂಜರಿಬೇಡಿ, ನಿಮ್ಮ ಜಾತಿನ ನೀವು ಹೇಳ್ಕೊಳ್ಳಿ, ಮಡಿವಾಳ ಅಂತ ಹೇಳಿ. ನಮಗೆ ಒಟ್ಟು ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದೀವಿ ಅಂತನಾದರೂ ಅಟ್ಲೀಸ್ಟ್ ಈ ಸ ಈ ಸಲ ಜಾತಿ ಗಣಿತಲ್ಲಾದರೂ ಗೊತ್ತಾಗಲಿ.
ಹ್ಞೂ ಸರಿ, ನಮಸ್ಕಾರ.
ಒಳ್ಳೇದು.
ಇದು ನಮ್ಮ ಜಾತಿ ಗಣತಿ ನಡೀತಾ ಇದೆ. ಅದರಿಂದ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕಿಂದ ಹದಿನೈದು ದಿನ ನಡೀತೈತೆ. ನಾವೆಲ್ಲ ಮಡಿವಾಳರು. ನಮ್ಮ ರಾ ಇಡೀ ರಾಜ್ಯದಲ್ಲಿ ನಾವೆಲ್ಲ ಈ ಸಲ ಒಗ್ಗಟ್ಟಾಗಿ ಒಟ್ಟಾಗಿ ಆ ಜಾತಿ ಜಾತಿ ಗಣತಿ ಅಧಿಕಾರಿಗಳು ಮನೆಗೆ ಬಂದಾಗ ನಾವೆಲ್ಲ ಮಡಿವಾಳ ಅಂತ ಹೇಳ್ಬೇಕು. ಅದನ್ನ ಒಂದು ಜಾತಿಗಳು ಸುಮಾರು ಹಂಚ್ಕೊಂಡ್ಬಿಟ್ಟಿದ್ದೀವಿ ನಾವು. ಆ ಜಾತಿ, ಈ ಜಾತಿ, ಉಪಜಾತಿಗಳು ಹಂಚ್ಕೊಂಡ್ಬಿಟ್ಟಿದ್ದೀರಿ. ಅದರಿಂದ ನಮ್ದು ಏನೇ ಇದ್ರು ನಾವೆಲ್ಲ ಮಡಿವಾಳ್ರೆ. ಅದರಿಂದ ಅವ್ರ ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ಅವರು ನಮ್ಮ ಮನೇಲಿ ಎಷ್ಟು ಜನ ಇದ್ದೀರೋ ಅವ್ರದ್ದು ಆಧಾರ್ ಕಾರ್ಡು ಮತ್ತು election voter I D card ಅದು ಮಡ್ಕೊಳ್ಳಿ. ಅವ್ರು ಕೇಳ್ತಾರೆ, ಅವ್ರದ್ದೆಲ್ಲ ಕೊಡಿ. ಕೊಟ್ಟಾದ್ಮೇಲೆ ನಾವು ಎಷ್ಟು ಓದಿದ್ದೀರಿ, ನಾವು ಏನು ಕೆಲಸ ಮಾಡ್ತಾ ಇದ್ದೀರಿ, ನಮ್ಮ ಆರ್ಥಿಕ ಪರಿಸ್ಥಿತಿ ಏನು, ಮತ್ತು ನಮ್ಮ ಮಕ್ಕಳು ಏನು ಏನು ಓದ್ತಾ ಇದ್ದಾರೆ ಎಲ್ಲ ಸ್ವಲ್ಪ ಕೇಳ್ತಾರೆ. ಎಲ್ಲ ಹೇಳಿ, ನಮ್ಮ ಮನೆ ಪರಿಸ್ಥಿತಿ ಹೇಳಿ ಕೇಳ್ತಾರೆ, ಎಲ್ಲ ಹೇಳಿ ಅವ್ರಿಗೆ. ಹೇಳಾದ್ಮೇಲೆ ಜಾತಿ ಕೇಳ್ತಾರೆ. ದಯವಿಟ್ಟು ನೀವು ಅವ್ರಿಗೆ ನಮ್ಮ ಮಡಿವಾಳ, ಹಿಂದೂ ಮಡಿವಾಳ ಅಂತಲೇ ಹೇಳಿ ಅವರಿಗೆ. ಉಪಜಾತಿಯಲ್ಲೇ ಸುಮಾರು ಜಾತಿ ಇದೆಯಲ್ಲ, ಹಾಂ, ಚಾಕಲ ಇದೆ, ರಜಕ ಇದೆ, ಡೋಬಿ ಇದೆ, ಅಗಸ ಇದೆ, ನಾವೆಲ್ಲ ಮಡಿವಾಳ್ರೆ. ಆದ್ರಿಂದ ಅದೇನೇ ಇದ್ರೂ ನಾವು ಈ ಸಲ ಅದನ್ನು ನಮ್ಮ ರಾಜ್ಯದಲ್ಲಿ ಒಟ್ಟಾಗಿ ಎಲ್ಲರೂ ಜನಸಂಖ್ಯೆ ಗೊತ್ತಾಗಬೇಕು ಎಷ್ಟು ಜನ ಇದ್ದೀರಿ ಅಂತ. ಅದರಿಂದ ಇದೊಂದು ಒಳ್ಳೆ ಅವಕಾಶ. ಮನೆಗೆ ಬಂದಾಗ ನಾವೆಲ್ಲ ಹಿಂದೂ ಮಡಿವಾಳ ಅದು ಹೇಳೋದ್ರಿಂದ ನಮ್ಮ ಜನಸಂಖ್ಯೆ ಗೊತ್ತಾಗುತ್ತೆ. ಹಾಂ, ಗೊತ್ತಾದ್ರಿಂದ ಮತ್ತೆ ಮುಂದೆ ನಮ್ಮ ಭವಿಷ್ಯ ಚೆನ್ನಾಗಿರುತ್ತೆ ಮಡಿವಾಳ ಸಮಾಜಕ್ಕೆ. ಅದು ಮೀಸಲಾತಿ ವಿಷಯ ಇರ್ಬೋದು, ಇನ್ನೊಂದು ವಿಷಯ ಇರ್ಬೋದು. ಆವಾಗ ಮೀಸಲಾತಿಯಲ್ಲಿ ಜನಸಂಖ್ಯೆ ಜಾಸ್ತಿ ಆದಾಗ ಅವಾಗ ಗೊತ್ತಾಗ್ಬಿಡುತ್ತೆ. ಸರ್ಕಾರಕ್ಕೂ ಒಂದು ನಿರ್ದಿಷ್ಟವಾಗಿ ನಿಖರವಾಗಿ ಸಂಖ್ಯೆ ಗೊತ್ತಾಗುತ್ತೆ. ಆವಾಗ ನಾವು ಮುಂದಿನ ದಿನಗಳಲ್ಲಿ ಅದನ್ನು ಸರ್ಕಾರ ಹತ್ರ ನಾವು ಕೇಳಿ ಕೇಳೋಕ್ಕೂ ಚೆನ್ನಾಗಿರುತ್ತೆ. ಅದು ದಯವಿಟ್ಟು ಮನೆಗೆ ಬಂದಾಗ ಜನಗಣತಿ ಬಂದಾಗ ನಾವೆಲ್ಲರೂ ಹಿಂದೂ ಮಡಿವಾಳ ಅಂತ ಕೇಳಿ. ಸರಿ
ನಾವು ನಮ್ಮ ಜಾತಿಲಿ ಹುಟ್ಟಿರೋದೇ ಗ್ರೇಟು. ಮಡಿವಾಳ ಜಾತಿ ಎಲ್ಲದಕ್ಕಿಂತ ಶ್ರೇಷ್ಠ. ಸೊ ಅದರಿಂದ ಧೈರ್ಯವಾಗಿ ಹೇಳಿ, ನಮ್ಮ ಮಡಿವಾಳರು ಅಂತ ಧೈರ್ಯವಾಗಿ ಹೇಳಿ.
ಸರಿ.
ಈಗ ಅಕ್ಕ, ಆ, ಏನು ನಮ್ಮ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಿಂದ ನಾವು ಈಗ ಟೀಮ್ ಕಟ್ಕೊಂಡ್ ಬಂದಿರೋದು. ಗ್ರೌಂಡ್ ಲೆವೆಲ್ ಯಾರ ಯಾರಾದರೂ ವರ್ಕ್ ಮಾಡ್ತಾ ಇದಾರೆ ಅಂತ ಅಟ್ ಪ್ರೆಸೆಂಟು ಅದು ಬ್ಯಾಟರಾಯನಪುರ ವಿಧಾನಸಭಾ ಮಡಿವಾಳರು ಮಾತ್ರನೇ. ಸೊ ನಿಮ್ಗೆ ಗೊತ್ತಿತ್ತಾ ಈ ಥರ ಏನಾದರೂ ಜಾತಿ ಗಣತಿಗೆ ಬರ್ತಾರೆ ಅಂತ ಏನಾದರೂ ವಿಷಯ ಗೊತ್ತಿತ್ತಾ ನಿಮಗೆ? ಗೊತ್ತಿರಲಿಲ್ಲ ಅಲ್ವಾ? ಸೊ ಇವಾಗ ಹಂಗಾದ್ರೆ ಬಂದು ನಮ್ಮ ಮುರುಗೇಶ್ ಅಣ್ಣವ್ರ ಟೀಮ್ ಆಗಲಿ, ನಮ್ಮ ಮುರುಗೇಶ್ ಅಣ್ಣವರಾಗಲಿ, ಅಂಜು ಅಣ್ಣವರಾಗಲಿ ಗ್ರೌಂಡ್ ಲೆವೆಲಲ್ಲಿ ಏನಕ್ಕೆ ವರ್ಕ್ ಮಾಡ್ತಾ ಇದ್ದಾರೆ ಅಂದರೆ ಇದೇ ಮ್ಯಾಟ್ರಿಗೆ. ಯಾಕಂದರೆ ನೋಡಿ, ಪಾಂಪ್ಲೆಟ್ಸ್ನ ಇಟ್ಕೊಂಡಿರೋದು ನೋಡಿ, ಆ, ಜಾತಿ ಗಣತಿ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಈಗ ಕೆಲವೇ ಸೆಕೆಂಡ್ಗಳಲ್ಲಿ ನಾನೊಂದು ಆ, ಖಾಸಗಿ ವಾಹಿನಿಯಲ್ಲಿ ನೋಡಿದಾಗ ಏನೋ ಕೇಳ್ಪಟ್ಟೆ. ಆದರೂ ಅವರು ಇಲ್ಲ, ಅವ್ರು ಮಾಡಲಿ ಬಿಡಲಿ, ನಾವೊಂದು ಆ, ಸಮುದಾಯದ ಬಂಧುಗಳಿಗೆ ಎಲ್ಲ ಮಾರ್ಗಸೂಚಿ ಕೊಟ್ಟಿರೋಣ ಅಂತ. ಈಗೇನಕ್ಕ ಆ, ಈ ಜಾತಿ ಗಣತಿ ಮನೆ ಬಾಗಿಲಿಗೆ ಯಾರಾದರೂ ಬಂದರು ಅಂದರೆ ನಾ ನೀವು ಹೇಳಿ, ಧೈರ್ಯವಾಗಿ ಹೇಳಿ ಏನಂತ, ಮಡಿವಾಳ್ರ ಅಂತಲೇ ಹೇಳಿ. ಅದರಲ್ಲಿ ಮಡಿವಾಳರಲ್ಲಿ ಸಬ್ ಕಾಲಮ್ಸು ತುಂಬ ಬರುತ್ತೆ, ಆದರೆ ನಾವು ಜಸ್ಟ್ ಮಡಿವಾಳ ಅಂತಲೇ ಹೇಳಬೇಕು. ಆ ನಂಬರ್ ಇರುತ್ತೆ, ಅವ್ರು ಹೇಳ್ತಾರೆ ಒಂಬೈನೂರ ಮೂರು ಅಂತ ಇರುತ್ತೆ ಅದು. ಆ ಕಾಲಮಲ್ಲಿದ್ದರೆ ಮಾತ್ರನೇ ನೀವು ಟಿಕ್ ಮಾಡ್ಕೋಬೇಕು. ಆ ಟೈಮಲ್ಲಿ ಒಂದು ಆಧಾರ್ ಕಾರ್ಡ್ ಆಗಲಿ ಇಲ್ಲ ವೋಟರ್ I D card ಆಗಲಿ ನೀವು ತೋರಿಸತಕ್ಕದ್ದು. ಭಾಳ ಖುಷಿ ಆಯಿತು ನಿಮ್ಮ ಹತ್ರ ಮಾತಾಡಿ ಅಣ್ಣ. ನಿಮಗೂ ಅಷ್ಟೇ
ಅಲ್ಲ, ಒಂಬೈನೂರ ಮೂರು ಅದನ್ನೆಲ್ಲ ಜ್ಞಾಪಕ ಇಟ್ಕೊಂಬೇಡಿ. ಯಾಕೆಂದ್ರೆ ಯಾವಾಗ ಬಂದಾಗ ನೀವೇನೇನೋ ಹೇಳಿ ಕನ್ಫ್ಯೂಸ್ ಆಗ್ತೀರಾ. ಮಡಿವಾಳರು ನಮ್ಮ ಜಾತಿ, ನಮ್ಮ ನಮ್ಮ ಜಾತಿ ಯಾವುದು ಅಂತ ಗೊತ್ತಲ್ವಾ, ನಿಮ್ಮ ಮಡಿವಾಳರು ಅಂತ ಹೇಳಿ ಸರ್.
ಅಣ್ಣ, ಫಸ್ಟು ನಿಮಗೆ thanks ಹೇಳಬೇಕು, ಯಾಕಂದರೆ ಗ್ರೌಂಡ್ ಲೆವೆಲಲ್ಲಿ ಈಗ ಅಟ್ ಪ್ರೆಸೆಂಟ್ ವರ್ಕ್ ಮಾಡ್ತಾ ಇರೋದು ನೀವು. ನನಗೆ ಭಾಳ ಖುಷಿ ಆಯಿತು ನೀವು ಕರೆದಾಗ, ಯಾಕಂದರೆ ಈ ಟೀಮಲ್ಲಿ ನಾನು ಒಬ್ಬ ಸಹಪಾಠಿ ಆಗಿರೋದು ನನಗೂ ಭಾಳ ಖುಷಿ ಇದೆ.
ನಾವು ಯಾಕಂದರೆ ಈ ಟೈಮ್ ಏನು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ಫಸ್ಟು ನಾವು ಅವ್ರಿಗೆ ಜಾಗೃತಿ ಮೂಡಿಸ್ಬೇಕು.
ಓಕೆನಾ? ಎಸ್, ಹೌದು.
ನಾವು ಜಾಗೃತಿ ಮೂಡಿಸೋ ದೃಷ್ಟಿಯಿಂದ ಈ ಮಡಿವ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ನಾವೆಲ್ಲ ಒಟ್ಟಾಗಿ ಅದಕ್ಕೆ ಕೆಲಸ ಮಾಡ್ತಾ ಇದ್ದೀರಿ. ಇನ್ನು ನಮ್ಮ ಸದಸ್ಯರು ಇದ್ದಾರೆ, ಅವನ್ನ ಸೇರಿಸ್ಕೊಂಡು ಇನ್ನು ನಾಳೆಯಿಂದ ನಾವು ಕಾರ್ಯಕ್ರಮ ಚುರುಕಾಗಿ ಮನೆ ಮನೆ ಹೋಗಿ ಮುಟ್ಟಿ
ನಾಳೆ ಹೆಬ್ಬಾಳ ಡೋಬಿಘಾಟು, ಕುವೆಂಪು ನಗರ ಡೋಬಿಘಾಟು ಮತ್ತು ಅಮೃತಹಳ್ಳಿ ಡೋಬಿಘಾಟು ಅಲ್ಲೆಲ್ಲ ಭೇಟಿ ಮಾಡಿ
ಪ್ರತಿ ಅಂಗಡಿ ಮೇಲೆ ಐರನ್ ಮಾಡ್ಬೋದು, ಇಲ್ಲ ಅವ್ರ ಅಂಗಡಿಯಲ್ಲಿ ಮಾಡ್ಬೋದು, ಇಲ್ಲ ಎಲ್ಲೇ ಇರಿದ್ರು ಎಲ್ಲ ನಮ್ಮವರೇ. ಅದರ ಮನೆ ಮನೆ ಸಂಪರ್ಕ ಮಾಡಿ ಅವ್ರಿಗೆ ನಾವು ಈ ವಿಷಯ ಮುಟ್ಟಿ ಈ ಸಲ ರಾಜ್ಯದಲ್ಲಿ ಎಷ್ಟು ನಿಖರವಾಗಿ ಸಂಖ್ಯೆ ಬರೋ ದೃಷ್ಟಿಯಿಂದ ನಮ್ಮ ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಎಷ್ಟು ಜನ ಇದ್ದಾರೆ ಅಂತ ನಾವು ಸಾಧ್ಯವಾದಷ್ಟು ಶ್ರಮ ವಹಿಸಿ ಈಗ ನಾವು ಮುಂದುವರಿತೀರಿ.
ನಮ್ಮ ರಾಜ್ಯದಲ್ಲಿ ಎಲ್ಲರೂ ಎಲ್ಲ ಟೀಮ್ ಅವರು ಇದೇ ಥರ ಒಂದು ವರ್ಕ್ ಮಾಡಿ ನಮ್ಮ ಸಮುದಾಯ ಎಷ್ಟಿದೆ ಅಂತ ಆ, ಸರ್ಕಾರಗಳಿಗೆ ಒಂದು ಖಾತರಿ ಪಡಿಸೋಣ. ನಮ್ಮ ಈ ಸಮುದಾಯದವ್ರು ಹುಟ್ಟಿರೋದೇ ಒಂದು ಹೆಮ್ಮೆ.
ನಮ್ಮವ್ರು ಯಾರಾದರೂ ಸಚಿವರಾಗಿ ಬರಲಿ, ಒಂದು ನಲ್ವತ್ತು ಲಕ್ಷ ಜನ ಸಿಕ್ಕಿದ್ರು ಅಂದ್ರೂ ಒಂದು ಒಬ್ರು ಸಚಿವರಾದ್ರು ಅಂತಾರೆ.
ಮೊದಲಿ ಸಚಿವರು, ಎಮ್ ಸಚಿವರು, ಎಮ್ ಎಲ್ ಎನೋ, ಎಂ ಪಿನೋ, ಮಿನಿಸ್ಟ್ರೋ, ಕೌನ್ಸಿಲರೋ.
ಯಾಕಂದ್ರೆ ಇವತ್ತು ನೋಡ್ತಾ ಇದ್ದರೆ ನನಗೆ ಬೇಜಾರಾಯಿತು, ನಮ್ಮವ್ರು ಯಾರಾದರೂ ಒಬ್ರು ಇದ್ದಿದ್ರೆ ನಮ್ಮವ್ರು ನಮ್ಮದು ಧ್ವನಿ, ನಮ್ಮ ಸಮುದಾಯದ ಧ್ವನಿ ಎತ್ತಿರೋರಲ್ವಾ ಅಲ್ಲಿ ಅಂತ. ಬಟ್ ಎತ್ತೋರು ಯಾರೂ ಇಲ್ಲ. ಮುಂದಕ್ಕಾಗುತ್ತೆ ನೋಡೋಣ.